ಮತ್ತು ದೊಡ್ಡ ದೊಡ್ಡ ಮಾತು ಬೇರೆ ಆಡೋದು, ವಿಕಸಿತ್ ಭಾರತ್ ಕಟ್ತೀವಿ, ಅಮೃತ್ ಕಾಲ್ ಕಟ್ತೀವಿ, Make in India, Skill India, ಯಾವುದೇ ಘೋಷಣೆಗಳು ಕೂಡ ಕೇಂದ್ರ ಸರ್ಕಾರ ಕೊಟ್ಟರು ಕೂಡ ಅದು ಪ್ರಾರಂಭ ಆಗಬೇಕಾಗಿರೋದು ಕರ್ನಾಟಕದಲ್ಲೇ. ನಮ್ಮಲ್ಲೇ ಇರೋದು ಆ ಮಾನವ ಸಂಪನ್ಮೂಲ, ನಮ್ಮಲ್ಲೇ ಇರೋದು ಆ ಒಂದು ಕೇಪಬಿಲಿಟಿ ಇದೆ. ಆದರೆ ಇವತ್ತು ಡೆಲಿಗೇಷನಿಗೆ ಮೊದಲೇ ತಿರಸ್ಕಾರ ಮಾಡಿದ್ರು, ಅದಾದಮೇಲೆ ಡೆಲಿಗೇಷನಿಗೆ ಅನುಮೋದನೆ ಕೊಟ್ಟರು, ನಮಗೆ ತಿರಸ್ಕಾರ ಮಾಡಿದ್ರು. ಸೊ ಇವೆಲ್ಲನೂ ಕೂಡ ಏನೇನು ಮಾಹಿತಿ ಇದೆ ನಾನು ನಾಳೆ ಮುಖ್ಯಮಂತ್ರಿಗಳಿಗೆ ತಿಳಿಸಿ ಅದಾದಮೇಲೆ ತಮ್ಮ ಮುಂದೆ ಬರ್ತೀನಿ. ಇದು ಕೇಂದ್ರ ಸರ್ಕಾರ ಮಾಡ್ತಾ ಇರೋದು ಸರಿ ಇಲ್ಲ. ನಾವು ಹೋಗಿ ಅಲ್ಲೇನೋ ಒಂದು ದಾಂಡಿ ಆಡೋಕ್ಕೆ ಹೋಗ್ತಾ ಇಲ್ಲ. ಅಲ್ಲಿ ನಮ್ಮ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡೋದು ನಮ್ಮ ಕರ್ತವ್ಯ ಆಗಿದೆ. ಇಲ್ಲಿ ಬಂಡವಾಳ ತರೋದು ನಮ್ಮ ಕರ್ತವ್ಯ ಆಗಿದೆ. ಇವತ್ತು ಕರ್ನಾಟಕಕ್ಕೆ ಒಳ್ಳೇದಾದರೆ ರಾಷ್ಟ್ರಕ್ಕೆ ತಾನೇ ಒಳ್ಳೆಯದು. We are an economic engine for the country. ITನಲ್ಲಿ highest tax ಕೊಡ್ತೀವಿ, GSTನಲ್ಲಿ ಹೈಯೆಸ್ಟ್ ಟ್ಯಾಕ್ಸ್ ಕೊಡ್ತೀವಿ, ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ಹೈಯೆಸ್ಟ್ ಇದ್ದೀವಿ,
We at East Point Group of Institutions offer a wide range of courses that provide limitless opportunities, building skills
Over 2 decades.
Electronic system ಡಿಸೈನಲ್ಲಿ number 1 ಇದ್ದೀವಿ, ಬಯೋಟೆಕ್ನಾಲಜಿನಲ್ಲಿ ನಂಬರ್ 1 ಇದ್ದೀವಿ. IT ಸರ್ವಿಸಸ್ನಲ್ಲಿ ಹೋದ ಬಾರಿ ಕಳೆದ ಆರ್ಥಿಕ ವರ್ಷದಲ್ಲಿ 4.5 ಲಕ್ಷ ಕೋಟಿ ರೂಪಾಯಿಯನ್ನು ನಾವು ಕೊಟ್ಟಿದ್ದೇವೆ ತೆರಿಗೆ ಕೇಂದ್ರ ಸರ್ಕಾರಕ್ಕೆ. ಏನಕ್ಕೆ ಹೀಗೆ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಎನಿವೇ, ನಾನು ಹೇಳ್ದಂಗೆ I will consult with honourable CM and I will come back.
ಅಲ್ಲ, ನಿಮ್ಮ ಪ್ರಕಾರ ಯಾಕೆ ಅವಕಾಶ ಕೊಟ್ಟಿಲ್ಲ?
ಯಾಕೆ ಮಾಡಿರ್ಬೋದು ಅಂತ ಏನ್ ಅನ್ಸುತ್ತೆ ನಿಮ್ ಪ್ರಕಾರ?
ನೋಡಿ, ನಾನು ಅದಕ್ಕೆ ಇದು ರಿಜೆಕ್ಟ್ ಆಗಿದ್ದು 2 ವಾರದ ಹಿಂದೆನೆ. ನಾನು ರಾಜಕೀಯ ಮಾಡಬಾರ್ದು ಅಂದ್ಬಿಟ್ಟು ಸುಮ್ಮನಿದ್ದೆ. ಆದರೆ ಮೊನ್ನೆ ಬಹುಶಃ ಡೆಲಿಗೇಷನ್ ಅಮೇರಿಕಾಗೆ ಹೋದಾಗ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಯಾರಿಗೋ ಗೊತ್ತಾಗಿದೆ ಯಾಕೆ ಮಂತ್ರಿಗಳು ಹೋಗಿಲ್ಲ ಅಂತ. ಆವಾಗ ಇದು ಆಚೆ ಬಂದಿದ್ದು. ಅಂದರೆ ನಾನು ಸ್ವಲ್ಪ ಡೆಲಿಗೇಷನ್ ಹೋಗಲಿ ಎಲ್ಲ ಅದೆಲ್ಲ ಆದಮೇಲೆ ನಾನು ಪ್ರಶ್ನೆ ಮಾಡ್ತೀನಿ ಅಂತಲೇ ನಾನು ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಇದು ಮೀಡಿಯಾಗೆ ಹೇಗೆ ಲೀಕ್ ಆಗಿದೆ ಗೊತ್ತಿಲ್ಲ. ಆದರೂ ಕೂಡ ನಾವು MEAಗೆ ನಾನೇ ಬರಿತೀನಿ, ಕೇಳ್ತೀನಿ ಏನಿದೆ ಅಪ್ಪ ಅಂತ. ಏನು ರೀಸನ್ ಬೇಕಲ್ಲ ಸರ್. ಏನಂದರೆ ನಮ್ಮ ಕರ್ನಾಟಕಕ್ಕೆ ಬಂಡವಾಳ ಬರೋದು ಬೇಡವಾ, ಉದ್ಯೋಗ ಸೃಷ್ಟಿ ಆಗೋದು ಬೇಡ, ನವೋದ್ಯಮಗಳು ಬೆಳೆಯೋದು ಬೇಡವಾ? ಯಾವ ಸ್ಟೇಟಿಗೆ ಇಷ್ಟು ಸಾಮರ್ಥ್ಯ ಇದೆ ಹೇಳಿ? UPದವ್ರು ಹೋಗ್ತಾರಾ, ಮಧ್ಯಪ್ರದೇಶದವ್ರು ಹೋಗ್ತಾರಾ, ಬಿಹಾರದವ್ರು ಹೋಗ್ತಾರಾ? ಹೋಗ್ಬೇಕಾದ್ರೆ ಕರ್ನಾಟಕದಲ್ಲಿ ಹೋಗ್ಬೇಕು. ಸದರ್ನ್ ಸ್ಟೇಟ್ಸ್ ಯಾವ್ದು, ನಿಮ್ಮ ತೆಲಂಗಾಣ ಅವ್ರು ಹೋಗಲ್ವಾ ವರ್ಲ್ಡ್ ಎಕನಾಮಿಕ್ ಫೋರಮಿಗೆ? ತಮಿಳ್ನಾಡು ಅವ್ರು ಹೋಗಲ್ವಾ? ಇಲ್ಲಿ ಸ್ವಲ್ಪ ನಮ್ಮಲ್ಲಿ ಆ ಮಾನವ ಸಂಪನ್ಮೂಲದ ಒಂದು ಏನು ನಮ್ಮದು ಒಂದು ಶಕ್ತಿ ಇದೆ, ಅದನ್ನು ಸದುಪಯೋಗ ಮಾಡ್ಕೊಂಡು ಬಂಡವಾಳ ತರಬೇಕು, ಉದ್ಯೋಗ ಸೃಷ್ಟಿ ಮಾಡ್ಬೇಕಂತ ಅಷ್ಟೇ ಇದಕ್ಕೆ. And we have proved it. ನಮ್ಮ ಸರ್ಕಾರ ಬಂದ ಮೇಲಿಂದನೂ ವಿದೇಶದಿಂದ ಎಷ್ಟು ಬಂಡವಾಳ ಬಂದಿದೆ ಅಂದ್ಬಿಟ್ಟು ನಾವು ತೋರಿಸಿದ್ದೀವಿ. ಅದು ಯಾಕೆ ಹೀಗೆ ಮಾಡಿದ್ರು ಗೊತ್ತಿಲ್ಲ. ಎನಿವೆ, ನಾಳೆ ವೀಸಾದ I have US visa. US visa ಅದು ಪ್ರಾಬ್ಲಮ್ ಇಲ್ಲ ನನಗೆ. ನಮಗೆ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಅವರು ಡೆಲಿಗೇಷನ್ ಲೀಡ್ ಮಾಡಲಿಕ್ಕೆ ನಮಗೆ ಕಡಿವಾಣ ಹಾಕಿದ್ದಾರೆ. ಅದು ಯಾಕೆ ಹಾಕಿದ್ದಾರೆ ಗೊತ್ತಿಲ್ಲ. ನಾಳೆ ನಾನು ಹೇಳ್ದಂಗೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ತಮ್ಮ ಹತ್ರ ಬರ್ತೀನಿ.
ನಾಳೆ ಪ್ರೆಸ್ ಮೀಟ್ ಏನೋ ಮಾಡ್ತಾ ಇದ್ದೀರಾ?
ಕ್ಯಾಬಿನೆಟ್ ಮುಗಿಲಿ, ಯಾಕೆ ಅವಸರ, ಎಲ್ಲೂ ಓಡೋಗಲ್ಲ ನಾನು.